Hi guys, good afternoon. ಇವತ್ತು ಯಾಕೆ ಗುಡ್ ಆಫ್ಟರ್ನೂನ್ ಅಂದರೆ, ಇವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗೀತು, ಸ್ವಲ್ಪ ಆಚೆ ಹೋಗಬೇಕಿತ್ತು. ನೆಲಮಂಗ್ಲಕ್ಕೆ ಹೋಗಿ ಏನು ಗೊತ್ತಾ, ವೆಜ್ ತರಕಾರಿ ಇರಲಿಲ್ಲ. ಬೆಳಗ್ಗೆ ತಿಂಡಿ ಆಯಿತು, ಮತ್ತು ಸಂಜೆ ಏನು ಮಾಡಬೇಕು ಅಂತ ಎಲ್ರಿಗೂ ಟೆನ್ಷನ್ ಅಲ್ವಾ. ಹಾಗೆ ಸಂಜೆ ಸಾರು ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ತರಕಾರಿ ತರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ನಾನಿಬ್ಬರು. ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದರು ಇವತ್ತು ಬೇಗನೆ, ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನಿವಾಗ. ಮುಂದೆ ಏನು ಮುಂದೆ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಲಾಗ್ ಕಂಟಿನ್ಯೂ ಆಗುತ್ತೆ. ಏನೇನು ತರಕಾರಿ ತೊಗೊತೀನಿ ಮತ್ತು ಸಂಜೆ ಏನು ಅಡುಗೆ ಮಾಡ್ತೀನಿ ಎಲ್ಲನೂ ಲಾಗಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ ನಿಮ್ಮ ಜೊತೆ. ಪ್ಲೀಸ್ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹೊಸಬರಾದ್ರು ನೋಡ್ತಾ ಇದ್ದರೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. Thank you, thank you guys. ಬನ್ನಿ ಇವಾಗ ಹೋಗೋಣ, ಆಚೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ. ಯಾರು ರೆಡಿಯಾ ಕೂತ್ಕೊಬಿಟ್ಟಿದ್ದಾರೆ ಗಾಡೀಲಿ. ಗೈಸ್ ಹೆಂಗೆ ಗೊತ್ತಾ, ನಾವು ಎಷ್ಟು ಬ್ಯಾಗ್ ತೊಗೊಳ್ಬೇಕು, ಎಷ್ಟು ಮನೆ ಲಾಕ್ ಮಾಡಬೇಕು, ಏನಾದರೂ ಮಾಡ್ತಾರಾ? ಹ್ಞೂ ಇಲ್ಲ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಕೂತ್ಕೊಬಿಡ್ತಾರೆ. ನೋಡಿ ನೋಡಿ ಹೆಂಗೆ ಕೂತಿದ್ದಾರೆ ಅಂತ. ಮಾತಾಡಲ್ಲ, ಗುಮ್ಮನ್ ಥರ ಕೂತ್ಕೊಳ್ತಾರೆ. ನೋಡಿ ಹೆಂಗಿದೆ ವೆದರೆಲ್ಲ. ಬನ್ನಿ ಇವಾಗ ಹೊರಡೋಣ.
ಅವೇನ್ ಹಾಕೊಡ್ತೀಯ ಇದು?
ತೊಗರಿಕಾಯಿ ಹೆಂಗೆ ಅಣ್ಣ? ನೂರು ಕೆ ಜಿ ನೂರು ರೂಪಾಯಾ?
ಬಿಡ, ಅವ್ ಯಾಕೆ ಎತ್ತು ಅಲ್ಲಿ ಬಿದ್ದಿರವು.
ಒಂದು ಕೆ ಜಿ ಕೊಡು. ಅವರೆಕಾಯಿ ಹೆಂಗೆ?
ಅಣ್ಣ, ಗಾಡಿ ಎತ್ತು ಜಾಗ.
ನೋಡಿ ಎಷ್ಟು ಚೆನ್ನಾಗಿದೆ ಬದನೆಕಾಯಿ.
ಪಕ್ಕ ಮನೆ ಬರೀ ನಾಳೆ ತೊಗೊಳತೀನಿ ನಾನು.
ಹೆಂಗೆ ಕೇಳಬೇಕಾಗಿತ್ತು,
ಅದಕ್ಕೆ ಹೇಳಿದೆ.
ಕೇಳಿಲ್ಲ.
ಕೇಳು ಎಷ್ಟು ಅಂತ.
ವಿಡಿಯೋ ಬೇರೆ ಮಾಡ್ಬೇಕಾ?
ಹ್ಞೂ ಮತ್ತೆ ಯೂಟ್ಯೂಬ್ಗೆ
ಹ್ಞೂ, ಯಾಕೆ ನೀನು ತಗೊಳೋದು ಮಾತ್ರ ಬರ್ಬೇಕಾ? ಬೇರೆ ಏನೋ ಬರ್ಬಾರ್ದು?
ಕೊಡಿ.
ಕಟ್ಬೇಡ.
ಕಟ್ಲಿ ಬಿಡಿ, ಏನಾಗುತ್ತೆ, ಎಲ್ಲಿ ಇಟ್ಕೊಂತೀರಾ? ತಳ ಹಾಯೋ ಗಾಯ್ಸ್, ಈಗ ತಾನೇ ಮನೆಗೆ ಬಂದ್ವಿ. ನೋಡಿ ಗಾಯ್ಸ್, ಅಣ್ಣೆ ಸೊಪ್ಪು ಹೇಳಿದ್ನಲ್ಲ, ಎಷ್ಟು ಕಿತ್ತಿದ್ದೀನಿ ಅಂತ ನೀವೇ ನೋಡಿ. ನನಗೆ ನಗು ಬರ್ತಿದೆ, ಬಟ್ ಪರವಾಗಿಲ್ಲ. ನೋಡಿ ಎಷ್ಟು ಫ್ರೆಶ್ ಆಗಿದೆ ನೋಡಿ, ಚೆನ್ನಾಗಿದೆ. ಬಟ್ ಅಲ್ಲಿ ಕಿತ್ಕೊಳ್ಳೋಕ್ಕಾಗಿಲ್ಲ, ತುಂಬಾ ಬಿಸಿಲಿತ್ತು, ಹಾಗಾಗಿ ಸ್ವಲ್ಪ ಇಷ್ಟೇ ತೊಗೊಂಡು ಬಂದಿದ್ದೀವಿ. ನೋಡಿ, ನೆಲಮಂಗ್ಲಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ಗೈಸ್. ನೋಡಿ ಟೊಮೊಟೊ, ಮತ್ತು ಇದೇನು ಗೊತ್ತಾ, ಲಾಂಗ್ ಬೀನ್ಸ್ ಅಂತಾರಲ್ಲ, ನಮ್ಮ ಕಡೆ ತಪ್ಪರು ಅಂತೀವಿ, ಕೆಲವರು ಲಾಂಗ್ ಬೀನ್ಸ್ ಅಂತಾರೆ. ಮತ್ತು ನೋಡಿ ಗಾಯ್ಸ್, ಇದು ತೆಂಗಿನಕಾಯಿ ಎಷ್ಟು ಗೊತ್ತಾ, ಫಿಫ್ಟಿ ರುಪೀಸ್ ಒಂದು ಫೋರ್ ತೆಂಗಿನಕಾಯಿ ತೊಗೊಂಡು ಬಂದಿದ್ದೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಇದರಲ್ಲಿ ಮಿಕ್ಸು ಬೀನ್ಸ್, ಕ್ಯಾರೆಟು, ಮೂಲಂಗಿ ಮತ್ತು ಹಾಗಲಕಾಯಿ ಇದೆ. ನನ್ನ ಮಗನಿಗೆ ತುಂಬಾ ಇಷ್ಟ ಹಾಗಲಕಾಯಿ ಪಲ್ಯ, ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೂ ಇಷ್ಟ. ಹಾಗಾಗಿ ಹಾಗಲಕಾಯಿ ಯಾವಾಗಲೂ ತೊಗೊಂಡು ಬರ್ತಾ ಇರ್ತೀನಿ.
ಕುಡಿಯೋಕೆ ನೀರು ಕಾಯಿಸ್ಕೊಂಡಿದ್ದೀರಾ ನೀವು?
ಹಾಂ, ಸ್ವಲ್ಪ ಕಾಯಿಸಿದ್ದೀನಿ ರೀ. ಹ್ಞೂ, ಇದು ನೋಡಿ ಏನು ಗೊತ್ತಾ, ಇದು ಅವರೆಕಾಯಿ, ಅವರೆಕಾಯಿ ಮತ್ತು ತೊಗರಿಕಾಯಿ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ಗೈಸ್. ನೋಡಿ ಇದು ಅವರೆಕಾಯಿ. ಅಮ್ಮ ತೊಗರಿಕಾಯಿ ನೋಡಮ್ಮ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜ.
ನೋಡಿದೆ.
ನೋಡಿ ಗೈಸ್, ತೊಗರಿಕಾಯಿ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ. ಹಾಗಾಗಿ ಹಂಡ್ರೆಡ್ ರುಪೀಸ್ ಕೆ ಜಿ ಅಂದರು, ಬಟ್ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಒಂದು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಇದು ಗೊತ್ತಲ್ಲ, ಇದು ಏನಿದು ಬದನೆಕಾಯಿ. ನೋಡಿ ಗೈಸ್, ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ನಿಜವಾಗ್ಲೂ ತುಂಬಾ ಟಯರ್ಡ್ ಆಗುತ್ತು ಅಂತಲೇ ಹೇಳ್ಬೋದು. ಈಗ ಇನ್ನೂ ಅಡುಗೆ ಮಾಡಬೇಕು ಗಾಯ್ಸ್. ಬನ್ನಿ ಶೇರ್ ಮಾಡ್ಕೋತೀನಿ ಅಡುಗೆ ಏನು ಮಾಡ್ತೀನಿ ಅಂತ. ಮೂಲಂಗಿ ಬೇಳೆ ಹುಳಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಯಪ್ಪ ನನಗೆ.
ಯಾಕೆ ಇಷ್ಟ ಇಲ್ವ ರೀ? ಚೆನ್ನಾಗಿ ಸುಮ್ಮನಿರಿ. ನೋಡಿ ನಮ್ಮ ಮನೇಲಿ ಆಲೆ ಬೇಡ ಅಂತಾರೆ. ಓಕೆ ಗಾಯ್ಸ್, ಎಷ್ಟು ಫ್ರೆಶ್ ಆಗಿದೆ ಮೂಲಂಗಿ. ಇವಾಗ ಇದನ್ನೇ ಮೂಲಂಗಿ ಬೇಳೆ ಹುಳಿ ಮಾಡ್ತೀನಿ. ನಮ್ಮನೆಯವರು ಮೂಲಂಗಿ ಬೇಳೆ ಹುಳಿ ಬೇಡ ಅಂತಿದ್ದಾರೆ, ಬಟ್ ಟೈಮ್ ಆಗಿದೆ ಗಾಯ್ಸ್, ಅದಕ್ಕೆ ಇವತ್ತು ಅದನ್ನೇ ಮಾಡ್ತೀನಿ. ನಾಳೆ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಣ್ಣೆ ಸೊಪ್ಪಿಂದು. ಬನ್ನಿ ಇವಾಗ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ.